ನೀ ಕುಡಿದ್ರೆ ಓಕೆ, ಎದಕ್ ಬೈಯೋದು?
ಸುಮ್ಮರ ಮನೆ. ಸುಮ್ಮರ ನಿನ್ ಜಿ ನಿನ್ ಜಾತಿ ಹೌದು.
ಅಲ್ಲಲ್ಲ.
ಅಲ್ಲ, ನಿನ್ ಜಾತಿ ಹೌದು.
ನೀ ಮಾತ್ರ ಮತ್ತೆ ಯಾರು ನೀನು?
ಅಲ್ಲಪ್ಪ, ನೀ ಮಾತಾಡೋ ಸುಮ್ಮನೆ.
ಅಲ್ಲಿ ನೀ ಮಾತ್ರ ಇಲ್ಲ ನೀನು ಮತ್ತೆ.
ಅಲ್ಲ, ನಿನ್ ಜಾತಿ ಹೌದ್ಲೇ? ನಿನ್ ಜಾತಿ ಹೌದು ಹೇಳಿ ಅದ.
ನೀ ಮಾತ್ರ ಇಲ್ಲ ಮತ್ತೆ ಅಂದ್ರ ಅರ್ಥಂಗೈತೆ ನಿನ್ಗೆ?
ಏನ್ ನಿನ್ ಏನ್ ಅಂದ ಹಾಯ್?
ನಿನ್ಗೆ ಅರ್ಥಂಗೈತೆ? ನೀ ಮಾತ್ರ ಹೌದಾ ಅಲ್ಲ?
ನಿನಗ್ ಬೈದ ಹಾಯ್.
ನಾವು ಕುರುಬರು, ನಾವು ಕುರುಬರು.
ಇದು ಒಂದು ಕೇಳು. ಅಲ್ಲಲ್ಲ, ನೀ ಬೈ.
ಏಯ್, ಯಾಕೆ ಮತ್ತೆ?
ಹೋಗ್. ಅಲ್ಲ, ನಾ ಹೇಳ್ ಅದು ವಿಡಿಯೋ ಮಾಡ.
ಇರು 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 ಇರು, ಒಂದ್ ನಿಮಿಷ, ಒಂದ್ ನಿಮಿಷ, ಬೇಡ.
ವಿಡಿಯೋ ಮಾಡಿಕ.
ಇರು ಒಂದ್ ನಿಮಿಷ.
ಕ್ಲಿಯರ್.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಇಂದು ಮಾದಿಗ ಸಮಾಜದ ಯುವಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಹಾಗೂ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ದುರ್ಗೇಶ್ ಮತ್ತು ವಿಜಯ್ ಅವರ ಮೇಲೆ ಜಾತಿ ನಿಂದನೆ ಮಾಡಿದವರಿಗೆ ಏಕೆ ಎಂದು ಪ್ರಶ್ನಿಸಿದವರಿಗೆ ವಕೀಲರಾದಂತಹ ದುರ್ಗೇಶ್ ಹಾಗೂ ವಿಜಯ್ ಅವರಿಗೆ ಚಪ್ಪಲಿಯಿಂದ ಹೊಡೆದು ಏನ್ ಮಾಡ್ಕೊಳ್ತೀರಾ ನೀವು ಮಾದಿಗ ಸಮಾಜದವರು ಎಂದು, ನಿಮ್ಮಿಂದ ಏನು ಮಾಡೋಕ್ಕಾಗಲ್ಲ ಎಂದು ಇನ್ನೂ ಕೆಟ್ಟದಾಗಿ ಅವಾಚ್ಯ ಶಬ್ದಗಳನ್ನು ಬೈಗುಳಗಳನ್ನು ಬೈದು ನಿಂದಿಸಿ ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವರ ಮೇಲೆ ಎಫ್ಐಆರ್ ದಾಖಲಾಗಿರುವ ವಿಷಯ ತಿಳಿದು ಕಣ್ಮರೆಸಿಕೊಂಡಿದ್ದಾರೆ. ತನಿಖೆಗಾಗಿ ಸುರಪುರ ಠಾಣೆ ಅಧಿಕಾರಿಗಳು ಆಗಮಿಸಿ ತನಿಖೆ ನಡೆಸಿದ್ದಾರೆ. ಹಲ್ಲೆ ಮಾಡಿ ತಪ್ಪಿಸಿಕೊಂಡಿರುವ ಆರೋಪಿಗಳನ್ನು ಹುಡುಕಿ ಬಂಧಿಸುವ ಕಾರ್ಯಾಚರಣೆ ಮುಂದುವರೆದಿದೆ. ನ್ಯೂಸ್ ರಿಪೋರ್ಟ್, ಸುರಪುರ ತಾಲೂಕು ವರದಿಗಾರ Huligesh Rajgal, Jai Bhim news twenty four into seven.